ಹಾಯ್ ಎಲ್ಲರಿಗೂ ನಮಸ್ಕಾರ.
Welcome back to my YouTube channel.
ಹನ್ನೆರಡು ಅವರ್ ಜರ್ನಿ ಮಾಡಿಕೊಂಡು
ನಾವು ಬಂದಿದ್ದೀವಿ ಅನ್ಎಕ್ಸ್ಪೆಕ್ಟೆಡ್ ಪ್ಲಾನ್ ಮಾಡಿಕೊಂಡು ಸಮ್ ಗುಡ್ ಪ್ಲೇಸ್.
ಈ ರೀತಿಯಾದ ಜರ್ನಿ ನಮಗೆ ಹೊಸದೇನಲ್ಲ, ಬಟ್ ಹೊಸದೇನಪ್ಪ ಅಂದರೆ
ಇಲ್ಲಿ ಇದ್ದಾರೆ ನೋಡಿ ನಮ್ಮ ಮೂರು ಕಿಡ್ಸ್ಗಳು. ನಮ್ಮ ಡೇ ಹೇಗೆ ಸ್ಪೆಂಡ್ ಆಗುತ್ತೆ, ನಾವೆಲ್ಲ ಹೇಗೆಲ್ಲ ಎಂಜಾಯ್ ಮಾಡ್ತೀವಿ ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Stay tuned.
ಜರ್ನಿಯಲ್ಲಿ ಮಕ್ಕಳಿಗೆ ವಾಮಿಟಿಂಗ್ ಸೆನ್ಸೇಷನ್ ಆಗೋದು ತುಂಬ ಸಹಜ. ಈ ರೀತಿಯಾದ ವೆಕೇಷನ್ಗಳನ್ನ ಇಷ್ಟಪಡುವಂಥ ಪೇರೆಂಟ್ಸ್ಗಳಿಗೆ ನನ್ನ ಸಿಸ್ಟರ್ ಕಡೆಯಿಂದ ಟಿಪ್ಸ್ ಏನಪ್ಪ ಅಂದರೆ, ಈ ವಿಡಿಯೋನ ಕೊನೆವರೆಗೂ ನೋಡ್ತಾ ಇರಿ. ನಿಮ್ಮ ಈ ಒಂದು ಕ್ವೆಶನ್ಗೆ ಆನ್ಸರ್ ಈ ವಿಡಿಯೋಲಿ ಸಿಗುತ್ತೆ ಅಂತ.
ಸೊ ಲಾಂಗ್ ಕಿಲೋಮೀಟರ್ ಜರ್ನಿ ಮಾಡಿಕೊಂಡು ಸ್ವಲ್ಪ ಬ್ರೇಕ್ಫಾಸ್ಟ್ ಎನರ್ಜಿ ಫೀಲ್ ಮಾಡ್ಕೊಳ್ಳೋಣ ಅಂತ ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಂದ್ವಿ. ಅವರು ಬ್ರೇಕ್ಫಾಸ್ಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಒಟ್ಟೊಟ್ಟಿಗೆ ಇರೋಕ್ಕಾಗಲ್ಲ, ಅದಕ್ಕೆ ಈ ಒಂದು ಮುದ್ದು ಗೊಂಬೆ ನಮ್ಮ ಜೊತೆ ಇದೆ, ನಮ್ಮ ಜೊತೆ ಅಲ್ವೇನಾ? ಅಲ್ವಾ ಬಂಗ ಬಂಬಮ್ಮೆಲ್ಲಿಮ್ಮ? ಹಾಯ್ ಅಂಬ, ಹಾಯ್ ಹಾಯ್. ಉಮ್ಮ ಕೊಡು, ಉಮ್ಮ ಕೊಡು, ಉಮ್ಮ. ಹಾಯ್ ಹಾಯ್ ಅಂಬ, ಹಾಯ್. ಬಾ ಬಾ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ನೈಟ್ ಜರ್ನಿ ಹೇಗಿರುತ್ತೋ ಏನೋ ಅನ್ನೋ ಭಯದಲ್ಲೇ ಮನೆ ಬಿಟ್ಟಿದ್ವಿ. ಬಟ್ ನಮ್ಮ ಮಕ್ಕಳನ್ನ ಯಾರು ಬೇಕಾದರೂ ಹ್ಯಾಂಡಲ್ ಮಾಡ್ಬೋದು, ಅಷ್ಟು ಸಾಫ್ಟ್ ನೇಚರ್ ಕಿಡ್ಸ್ ಇವು. ಜೊತೆಗೆ ನನ್ನ ಹಸ್ಬೆಂಡ್ ಡ್ರೈವಿಂಗ್ ಸ್ಕಿಲ್ ಎಂಜಾಯ್ ಮಾಡ್ತಾ ಮಾಡ್ತಾ ತಲುಪಿದ್ದೇ ಗೊತ್ತಾಗಿಲ್ಲ.
ಫೈನಲಿ ಸೂಪರ್ ಡೂಪರ್ ಆಗಿರುವಂಥ ಒಂದು ಲಕ್ಸುರಿಯಸ್ ಒಂದು ರೂಮ್ನ ಬುಕ್ ಮಾಡಿ ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡೋಂಗಾಯ್ತು. ಯಾಕಂದರೆ ಈ ಮಳೆ ಹಾಗೆ ಹಿಡ್ದಿದೆ ಎಲ್ಲ ಕಡೆ. ಬಟ್ ಕೊನೆಗೂ ಈ ಮಳೆಯಲ್ಲೇ ಧೈರ್ಯ ಮಾಡಿ ಬೀಚ್ಗೆ ಬಂದೇ ಬಿಟ್ವಿ. ಸೊ ಬೀಚಲ್ಲಿ ನಮ್ಮ ಎಂಜಾಯ್ಮೆಂಟ್ ಹೀಗೆ ನಡೀತಿದೆ. ಯೇ
ಲಂಚ್ ಮಾಡಿ ರೆಸಾರ್ಟ್ ಬುಕ್ ಮಾಡಿ ಸ್ವಲ್ಪ ಬೀಚಲ್ಲಿ ಮಸ್ತಿ ಮಾಡಿ ಉಡುಪಿಯಲ್ಲಿರುವಂಥ ಫೇಮಸ್ ಕೃಷ್ಣ ಟೆಂಪಲ್ಗೆ ಬಂದ್ವಿ. ಅಲ್ಲಿ ಕೂಡ ತುಂಬ ಮಳೆ ಇತ್ತು, ದೇವಸ್ಥಾನದಲ್ಲೂ ತುಂಬ ಜನಗಳಿದ್ರು. ಮಕ್ಕಳಿರೋ ಕಾರಣಕ್ಕೆ ದುಡ್ಡು ಕೊಟ್ಟು ಸ್ಪೆಷಲ್ ದರ್ಶನಕ್ಕೆ ಹೋಗಬೇಕಾಗಿತ್ತು. ಇಷ್ಟೆಲ್ಲ ಒದ್ದಾಟಗಳ ನಡುವೆ ವಿಡಿಯೋ ಮಾಡೋಕ್ಕೆ ಆಗಿಲ್ಲ. ಯಾವಾಗ ಯಾವಾಗ ರೆಸಾರ್ಟ್ ಹೋಗಿ ಮಲಗ್ತೀವೋ ಅನ್ನೋ ಅಷ್ಟು ಟಯರ್ಡ್ ಆಗೋಗಿತ್ತು.
ಗುಡ್ ಮಾರ್ನಿಂಗ್ ಟು ಮೀ. ನಿನ್ನೆ ತುಂಬ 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 ಟಯರ್ಡ್ ಆಗಿದ್ದ ಕಾರಣಕ್ಕೆ ಏನೂ ಶೂಟ್ ಮಾಡಿ ತೋರ್ಸೋಕ್ಕಾಗಿಲ್ಲ. ಅದರಲ್ಲೂ ಜೊತೆಗೆ ಮಕ್ಕಳು ಬೇರೆ ಇರೋ ಕಾರಣಕ್ಕೆ. ಸೊ ಇವತ್ತು ಫ್ರೆಶ್ ಆಗಿ ಡೇ ಸ್ಟಾರ್ಟ್ ಮಾಡೋಣ, ಕ್ಲೀನಾಗಿ ವ್ಲಾಗೆಲ್ಲ ಮಾಡೋಣ ಅಂತ ಅಂದ್ಕೊಂಡ್ರೆ ಮಳೆ ಹೆಂಗೆ ಬರ್ತಿದೆ ಅಂದರೆ ನಿಲ್ಲುವಂಥ ಮಾತೇ ತೊಗೊಳ್ತಾ ಇಲ್ಲ ಈ ಮಳೆ ಅಂತೂ. ಸೊ ಇದು ನಮ್ಮ ನಾವು ಸ್ಟೇ ಮಾಡಿರುವಂಥ ಹೋಟೆಲ್. ಸಣ್ಣ ಜಲಕ್ ತೋರಿಸ್ಕೊಂಬರ್ತೀನಿ ಹೇಗಿದೆ ಅಂತ ನೋಡಿ ಬನ್ನಿ. ಗುಡ್ ಮಾರ್ನಿಂಗ್ ಆರಿಗೆ, ಗುಡ್ ಮಾರ್ನಿಂಗ್ ಮುದ್ದು ಬಂಗಾರಿ ಪಾಪ. ಇವಾಗ ಎದ್ಲು. ಅವ್ರ ಅಪ್ಪ ಅಮ್ಮ ಒಂದು ಮಗುನ ಕರ್ಕೊಂಡು ಬ್ರೇಕ್ಫಾಸ್ಟ್ ಮಾಡ್ಕೊಂಬರಕ್ಕೆ ಹೋಗಿದ್ದಾರೆ. ಒಂದು ಮಗು ಈಗೆದ್ದು ಇನ್ನೊಂದು ಮಗು ಮಲ್ಕೊಂಡಿದೆ.
ಎಷ್ಟೊತ್ತು ಮಲ್ಕೋತಾನೋ ಅಷ್ಟೊತ್ತು ನಮ್ಗೆ ನೆಮ್ಮದಿ ಅಂತ ಹೇಳ್ಬೋದು. ನಮ್ಮ ಆರಿ ಬೇಬಿ ಅಮ್ಮ ನೈಟ್ ಬಿದ್ದೆ ಅಂತೆ ಮನ್ ಮಂಚದ ಮೇಲಿಂದ. ಹೌದಮ್ಮ, ಬಿದ್ದ ಬಂಗಾರ ಪಾಪ ನೈಟ್ ಬಿದ್ದೋದ್ಲಂತೆ ಮಂಚದ ಮೇಲಿಂದ. ಯಾರಮ್ಮ ನಿಂಗೆ ಆ ಕಡೆ ಹಾಕಿದ್ದು? ಸೊ ಬನ್ನಿ, ಇವಾಗ ಎಲ್ಲರಿಗೂ ನಮ್ಮ ನಮ್ಮ ಹೋಟೆಲ್ ತೋರ್ಸೋಣವಾ? ಹ್ಞೂ ಬಾ. ಇದು ಹಾಲು. ಸೊ ಯಾ ನೋಡಿ, ಮಳೆ ಅಂತೂ ನಿಲ್ಲೋ ಮಾತೇ ತಗೊಳ್ತಾ ಇಲ್ಲ ಹೊರಗಡೆ. ಸೊ ಇದು ಹಾಲ್. ಸೊ ಸಿಂಪಲಾಗಿ ತೋರಿಸ್ಬೇಕಂದ್ರೆ ಇದು ಹಾಲ್ ಕೊಟ್ಟಿದ್ದಾರೆ. ಸೊ ಇಲ್ಲಿ ಕಿಚನ್ ಕೂಡ ಕೊಟ್ಟಿದ್ದಾರೆ ಆ್ಯಂಡ್ ಫ್ರಿಜ್ ಕೂಡ ಕೊಟ್ಟಿದ್ದಾರೆ. ಎಸ್, ನಮ್ಗೆ ತುಂಬಾ ಯೂಸ್ ಆಯಿತು. ಯಾಕಂದರೆ ನಾವು ಮಕ್ಕಳಿಗೆ ಈ ಒಂದು ಬ್ಯಾಗಲ್ಲಿ ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದಿದ್ವಿ. ಫ್ರೂಟ್ಸ್, ವಾಟರ್ ಬಾಟಲ್ ಎಲ್ಲ ಇಟ್ಕೊಳ್ಳೋಕ್ಕೆ ಈ ಇಲ್ಲಿರುವಂಥ ಸೆಕೆಗೆ ತುಂಬ ಹೆಲ್ಪ್ ಆಯಿತು. ಆ್ಯಂಡ್ ಇದು ಕ್ಯೂಟಾಗಿ ಒಂದು ಟಿ ವಿ ಕೊಟ್ಟಿದ್ದಾರೆ. This is balcony. ನಾವು ತುಂಬ ಬಟ್ಟೆಗಳೆಲ್ಲ ಒಣಗಾಕಿದ್ವಿ. ನೈಟ್ ಎದ್ದು ನೋಡೋ ಅಷ್ಟರಲ್ಲಿ ತುಂಬ ಅಂದರೆ ತುಂಬ ಎಲ್ಲ ಒದ್ದೆ ಆಗಿಬಿಟ್ಟಿತ್ತು. ಸೊ ಇದು ನಮ್ಮ ಬೇಬಿ ಸ್ಟೇ ಮಾಡ್ತಿರುವಂಥ ರೂಮ್ ಇದು. ಸೊ ನಮ್ಮ ಆದಿ ಇನ್ನು ಮಲ್ಕೊಂಡಿದ್ದಾನೆ ಕ್ಯೂಟ್ ಕ್ಯೂಟಾಗಿ ನೋಡಿ. ಎಸ್, ಇದು ಒಂದು ಇವರಿರುವಂಥ room. Yeah, and these opposite room is ನಾವಿರುವಂತಹದ್ದು ಅಲ್ವಾ ರೀ? ಎಸ್ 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 ಇದು ಒಂದು ರೂಮು, ನಾವಿಲ್ಲಿ ಸ್ಟೇ ಮಾಡಿದ್ದೀವಿ. Yeah, this is washroom. Yeah, washroom ಏನು ತೋರಿಸೋ ಅವಶ್ಯಕತೆ ಇಲ್ಲ. ಏನು ಆ್ಯಂಡ್ ಇದು ನಾನು ಮತ್ತು ಆರಿ, ನಾನು ಮತ್ತು ಆರಿ. ಆರಿ ಎಲ್ಲಿ? ಹಾಯ್ ಅನ್ಮ, ಪ್ಲೀಸ್ ಸೇ ಹಾಯ್. ಹಾಯ್ ಅನ್ನು ಬೇಬಿ. ಓಕೆ, ಎಸ್, ಇವಾಗ ನಾವು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗೋಣವಾ ರೀ? ಹ್ಞೂ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋಗೋಣವಾ? ಅವರೆಲ್ಲ ತಿನ್ಕೊಂಡು ಮೇಲೆ ಬರ್ತಾರೆ. ನಾನು ರೆಡಿ ಆಗೇ ಬಿಟ್ಟೆ, ಯಾಕಂದರೆ ಇವ್ರು ಎದೋಳವರೆಗೂ ಅಷ್ಟು ಟೈಮ್ ಹಿಡೀತು ಆ್ಯಂಡ್ ಅವ್ರು ಬ್ರೇಕ್ಫಾಸ್ಟ್ ಮಾಡ್ಕೊಂಬರೋವರೆಗೂ ಅಷ್ಟು ಟೈಮ್ ಹಿಡೀತು. ಸೊ ನಾವಿವಾಗ ಹೋಗಿ ಏಸ್ ಅಮ್ಮಿ ಅಮ್ಮಿ ಬ್ರೇಕ್ಫಾಸ್ಟ್ ಮಾಡ್ಕೊಂಬರೋಣ ರೀ, ಮಾಡ್ಕೊಂಬರೋಣ. ಓನ್ ಬಂಗಾರ, ನೀನು ಬೆಳಗ್ಗೆ ಬಿದ್ದಂತೆ. ಅಲ್ಲಲ್ಲಿ ಇದು ನಮ್ಮ ಆರಿ ನೋಡಿ ಎಷ್ಟು ಕ್ಯೂಟಾಗಿದ್ದಾಳೆ. ಕ್ಯೂಟ್ ಬೇಬಿ, ಕ್ಯೂಟ್ ಬೇಬಿ ನೀನು, ಕ್ಯೂಟ್ ಬೇಬಿ. ಓಕೆ, ಚಲೋ, let's go for breakfast.
ನಮಸ್ಕಾರ.
ನಮಸ್ಕಾರ. ಬ್ರೇಕ್ಫಾಸ್ಟ್ ಇಲ್ಲೇನೋ ನಡೀತಿದೆ, ಅಲ್ಲಿ ಇನ್ನೂ ಜಬರ್ದಸ್ತಿಯಾಗಿ ನಡೀತಿದೆ.
ये तो आपसे ज़्यादा खाना है, खा लोगे?
It's room checkout time with heavy rain. ಅಲ್ಲಿ ಅಲ್ಲೊಂದಿದೆ.
ಅಲ್ಲಿ ಅಲ್ಲೊಂದೈತೆ, ಇಲ್ಲೊಂದೈತೆ, ಇಲ್ಲಿ ಇಲ್ಲೊಂದೈತೆ, ಅಲ್ಲೊಂದೈತೆ ನೋಡಿ.
ಹಾ, ಅಲ್ಲಿ ಅಲ್ಲಿ ಮೂರಿದೆ.
This route avoids a road closure on Kalayanpur, Kemmannu Road.
ಅರೆ ನಾನಾರೇ ನೋಡಲ್ಲಿ.
होता है जहाँ बारिश नहीं होता है।
ಅಚ್ಚಾ,
ಅವ್ರು ತಿನ್ನಕ್ಕಾಗಲ್ಲ ಜೊತೆಗೆ.
ಎಲ್ಲಾರು ಮಕ್ಕಳು ಮಲ್ಕೊಂಡಾಗ ಮಕ್ಕಳಿಗೆ ಯಾಮಾರ್ಸಿ ಐಸ್ ಕ್ರೀಮ್ ತಿಂತಿದ್ದೀರಾ? ಹ್ಮ್ ಕೈಸೆ ಐಸ್ ಕ್ರೀಮ್ ಅಭಿ ಬಚ್ಚು.
हम्म।
ಈ ಒಂದು ಜರ್ನಿನ ನಮ್ಮ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು. ಎಲ್ಲನೂ ಪಿಳಿ ಪಿಳಿ ಅಂತ ಕಣ್ಬಿಟ್ಕೊಂಡು. ಜೊತೆಗೆ ನನ್ನ ಸಿಸ್ಟರಿಂದ ನಾನು ತಿಳ್ಕೊಂಡ ವಿಚಾರಗಳೇನಪ್ಪ ಅಂತ ಅಂದರೆ, ಅವಳು ವಾಮಿಟಿಂಗ್ ಅವಾಯ್ಡ್ ಮಾಡಲಿಕ್ಕೆ ಮಕ್ಕಳಿಗೆ ವಾಮಿಟಿಂಗ್ ಸಿರಪ್ ಹಾಕ್ತಾಳೆ ಟ್ವೆಂಟಿ ಮಿನಿಟ್ಸ್ ಬಿಫೋರ್. ಪ್ಲಾಸ್ಟಿಕ್ ಕವರ್ಗಳಿಗಿನ್ನ ಬದಲು ಪ್ಲಾಸ್ಟಿಕ್ ಗ್ಲಾಸ್ಗಳನ್ನ ಕ್ಯಾರಿ ಮಾಡ್ತಾಳೆ, ತುಂಬಾ ಬೆಟರ್ ಆಗಿರುತ್ತೆ. ಜೊತೆಗೆ ಫುಡ್ ಅಂತ ವಿಚಾರ ಬಂದರೆ ಎಲ್ಲಿ ಹೇಗೆ ಊಟ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ದಯವಿಟ್ಟು ಫ್ರೂಟ್ಸ್ಗಳನ್ನ ಕ್ಯಾರಿ ಮಾಡಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Till then take care and bye.
ನಾನು ಹೊರಗೆ ಹೋಗುವೆ, ಊರ ಸುತ್ತಿ ನೋಡುವೆ, ಊರ ಸುತ್ತಿ ನೋಡುವೆ.